Good morning, welcome back to the Devika tips Kannada channel. ನಾನು ದೇವಿಕಾ. ಬನ್ನಿ, ನಾನಿವತ್ತು ನಿಮಗೆ ಡೋರ್ ಮ್ಯಾಟ್ ಹಾಕೋದು ಯಾವ ಥರ ಅಂತ ಹೇಳ್ಕೊಡ್ತೀನಿ. ತುಂಬ ಜನ ಕಮೆಂಟ್ಸ್ ಮಾಡಿದ್ರಿ, ಡೋರ್ ಮ್ಯಾಟ್ ಹಾಕೋದು ಹೇಳ್ಕೊಡಿ, ಸಿಂಪಲಾಗಿ ಕನ್ನಡದಲ್ಲಿ ನೀಟಾಗಿ ಹೇಳ್ಕೊಡ್ತೀರಾ, ತುಂಬ thanks ಅಂತೆಲ್ಲ ಹೇಳಿದ್ರಿ. ಸೊ ಇನ್ನೂ ಸ್ವಲ್ಪ ಎಕ್ಸ್ಪ್ಲೈನ್ ಮಾಡಿ ಡೀಟೇಲಾಗಿ ತೋರಿಸಿ ಅಂತ ಹೇಳಿದ್ರಿ. ಸೊ ಬನ್ನಿ, ಸೊ ಈಗ ನೋಡಿ, ಈ ಥರ ಒಂದು ಸರ್ಕಲ್ ಹಾಕ್ಕೊಂಡು ನೋಡ್ಕೊಂಡ್ರಿ ಅಲ್ವಾ, ಆ ಥರ ಸರ್ಕಲ್ ಹಾಕ್ಕೊಂಡು ನೀನು ಇದು ನಿಮಗೆ ರೈಟ್ ಹ್ಯಾಂಡ್ ಲೆಫ್ಟ್ ಹ್ಯಾಂಡ್ ಉಲ್ಟಾ ಕಾಣಿಸ್ತಾ ಇದೆ, ಬಟ್ ಕ್ಯಾಮ್ರಾ ಇದಾಗಿರೋದ್ರಿಂದ ಆ ಥರ ಕಾಣಿಸ್ತಿದೆ.
ಹೊಸ ಬ್ಯಾಗ್ ತಗೊಳ್.
ಆ್ಯಕ್ಚುಲಿ ನಾನು ರೈಟ್ ಹ್ಯಾಂಡಲ್ಲೇ ಮಾಡ್ತಿರೋದು, ನಾನೇನು ಲೆಫ್ಟ್ ಹ್ಯಾಂಡಲ್ಲ. ಸೊ ಆ ರಿಂಗ್ ಹಾಕ್ಕೊಂಡು ಅದ್ರೊಳಗೆ ಹಾಕ್ಕೊಂಡು ಇನ್ನೊಂದು ಕ್ರೋಶ ತುದಿಯಿಂದ ಅಥವಾ ಫೇಸ್ ಅಥವಾ ಟಿಪ್ಪಿಂದ ಆ ಬಟ್ಟೆನ ಎಳ್ಕೊಂಡು ಈ ಹೋಲ್ಗೆ ಹಾಕೋಬೇಕು. ಸೇಮ್ ಲೈಕ್ ಜಡೆ ಥರ ಬರುತ್ತೆ ನೋಡಿ, ಈ ಥರ ಈ ಥರ ನಿಧಾನಕ್ಕೆ ಹಾಕ್ಕೊಳ್ಳಿ. ನಿಮಗೆ ಉದ್ದ ಅಂದರೆ ಓವಲ್ ಶೇಪ್ ಬೇಕಿದ್ದರೆ ಒಂದು ಸ ಟೆನ್ ಟು ಫೋರ್ಟೀನ್ ಲೈನ್ ಹಾಕ್ಕೊಳ್ಳಿ ಈ ಥರದ್ದು. ನಿಮ್ಗೇನಾದ್ರು ಸರ್ಕಲ್ ಬೇಕು ಅಂತೇಳಿದ್ರೆ ಸಿಕ್ಸ್ ಹಾಕ್ಕೊಳ್ಳಿ ಈ ಥರ. ಸೊ ನಾನು ಇದನ್ನು ಓವಲ್ ಶೇಪಲ್ಲಿ ಮಾಡ್ತಿರೋದ್ರಿಂದ ಮೋರ್ ದ್ಯಾನ್ ಟೆನ್ನೇ ಹಾಕ್ಕೊಂಡಿದ್ದೀನಿ ಅಂತ ಹೇಳ್ಬೋದು. ನಿಮ್ಗೆ ಯಾವ ಥರ ಓವಲ್ ಶೇಪ್ ಬೇಕು ಅಥವಾ ವಿಡ್ತಾಗಿ ಬೇಕಾ, ರೌಂಡ್ ತುಂಬ ದೊಡ್ಡದಾಗಿ ಬೇಕಿದ್ದರೆ ಆ ಥರ ಹಾಕ್ಕೊಳ್ಳಿ. ಈಗ ವಾಶ್ರೂಮ್ಗೆಲ್ಲ ಆದರೆ ಅಗಲ ಬೇಕಿರುತ್ತೆ ಜಾಸ್ತಿ, ಹಾಲ್ಗೆಲ್ಲ ಆದರೆ ರೌಂಡ್ ಶೇಪ್ ಇದ್ದರೆ ಸಾಕಾಗುತ್ತೆ. ಆ ಥರ ನೋಡಿಕೊಂಡು ನಿಮ್ಗೆ ಯಾವ ಥರ ಅಡ್ಜಸ್ಟಬಲ್ ಇದೆ ಆ ಥರ ಹಾಕ್ಕೊಳ್ಳಿ. ಯಾರಾದರೂ ನನ್ನ ಚಾನಲ್ನ ಹೊಸ್ದಾಗಿ ಏನಾದರೂ ವಿಸಿಟ್ ಮಾಡ್ತಿದ್ರೆ <coughs> ಸಾರಿ, ಸಬ್ಸ್ಕ್ರೈಬ್ ಮಾಡಿಕೊಂಡು ವಿಸಿಟ್ ಮಾಡಿ, ಮತ್ತು ಲೈಕ್ ಮಾಡೋದನ್ನ ಮರಿಬೇಡಿ, ಮತ್ತು ನಿಮ್ಮ ಫ್ರೆಂಡ್ಸು ಫ್ಯಾಮಿಲಿಗೆಲ್ಲ ಶೇರ್ ಮಾಡಿ. ಸೊ ನೋಡಿ, ಈ ಥರ ನಾನು ಹಾಕೋತಾ ಇದ್ದೀನಿ. ಇದು ಓವಲ್ ಶೇಪ್ ಆಗಿರೋದ್ರಿಂದ ತುಂಬ ಲೆಂತಿಯಾಗಿ ಹಾಕೋತೀನಿ. ಅದು ಮ್ಯಾಟು ವೈಡಾಗಿ ಸಿಗಲಿ ಅನ್ನೋ ರೀಸನ್ಗೋಸ್ಕರ ಹಾಕೋತಿದ್ದೀನಿ ಅಷ್ಟೇ. ಸೊ ತುಂಬಾ ಪ್ರಾಬ್ಲಮ್ ಆಗ್ತಿತ್ತು ಒಬ್ಬಳೇ ವೀಡಿಯೋ ಮಾಡಲಿಕ್ಕೆ. ಸೊ ಇವಾಗ ಒಂದು ನಾನು ಅಂದರೆ ಟ್ರೈಪೋಡ್ನ ತೊಗೊಂಡಿದ್ದೀನಿ, ವಾಲ್ಗೆ ಅಡ್ಜಸ್ಟ್ ಮಾಡಿ ಅದರಿಂದ ವೀಡಿಯೋ ಮಾಡ್ತಿದ್ದೀನಿ. ಆದರೂ ಅದು ಮಿಸ್ಟೇಕ್ ಆಗಿದೆ ನೋಡಿ, ಲೆಫ್ಟ್ ಹ್ಯಾಂಡ್ ಥರ ಕಾಣಿಸ್ತಾ ಇದೆ. ಸೊ ನೆಕ್ಸ್ಟ್ ಟೈಮ್ ಇದನ್ನು ಕರೆಕ್ಟ್ ಮಾಡ್ಕೋತೀನಿ. ಸೊ ಒಂದು ವೀಡಿಯೋ ಮಾಡಿ ಒಂದು ಏಳು ಸಾವಿರದಿಂದ ಏಳುವರೆ ಸಾವಿರದವರೆಗೆ ಜನನ ಸಂಪಾದನೆ ಮಾಡಬೇಕು ಅಥವಾ ಸಬ್ಸ್ಕ್ರೈಬರ್ನ ಪಡಿಬೇಕು ಅಂದರೆ ಅದು ತುಂಬಾ ದೊಡ್ಡ ಚಾಲೆಂಜ್ ಅಂತಲೇ ಹೇಳ್ಬೋದು ಯೂಟ್ಯೂಬಲ್ಲಿ. ನನಗೂ ಸಹ ಯೂಟ್ಯೂಬಲ್ಲಿ ದುಡ್ಡು ಬಂದಿದೆ. ಆ ನಂತರ ನಾನು ಸ್ವಲ್ಪ ವಿಡಿಯೋಗಳು ಕಡಿಮೆ ಆಯಿತು, ಮಗಳಿಗೆ ಓದಿಸೋದು, ಕೆಲಸ, ಜವಾಬ್ದಾರಿ, ಹುಷಾರಿಲ್ಲದೆ ಇರೋದು, ಅದನ್ನೆಲ್ಲ ನೋಡ್ಕೊಂಡು ನಾನು ವೀಡಿಯೋ ಮಾಡಬೇಕಾಗತ್ತೆ. ಅದ್ರ ಜೊತೆ ಫ್ಯಾಮಿಲಿ, ಅಡುಗೆ, ಮನೆ ಎಲ್ಲ ನಿಮಗೂ ಗೊತ್ತಿರುತ್ತೆ ಅಲ್ವಾ ಲೇಡೀಸ್ ಅಂದಮೇಲೆ. ಸೊ ಆ ಥರ ಇರುತ್ತೆ. ಆದ್ದರಿಂದ ಈಗ ಮನೇಲೇ ಇರೋರು ಆದರೆ ವಿಡಿಯೋ ಇದಕ್ಕೆ ಅಂತ ಕಾನ್ಸಂಟ್ರೇಟ್ ಮಾಡಿ ಮಾಡ್ತಾರೆ. ನನಗೆ ಇದು ಸ್ವಲ್ಪ ಕಷ್ಟ ಆಗುತ್ತೆ. ಆಮೇಲೆ ಇನ್ನೊಂದು ಹೇಳಿದ್ರೆ, ನನಗೆ ತುಂಬಾ ಇಷ್ಟಪಟ್ಟು ನಾನು ಯೂಟ್ಯೂಬ್ ಚಾನಲ್ನ ಕ್ರಿಯೇಟ್ ಮಾಡಿರೋದು. ತುಂಬ ಜನ ಹೇಳಿದ್ರು ಹಾಯ್ ಫ್ರೆಂಡ್ಸ್ ಅಂತಾಳೆ, ಹಂಗಂತಾಳೆ, ಹಿಂಗಂತಾಳೆ ಅಂತೆಲ್ಲ ಟೀಸ್ ಮಾಡಿದ್ರು. ಅದಕ್ಕೆಲ್ಲ ನಾನು ತಲೆನೇ ಕೆಡಿಸ್ಕೊಳ್ಳಿಲ್ಲ.
ನನ್ನ ಗುರಿ ಒಂದೇ ಆಗಿತ್ತು, ನಾನು ಯೂಟ್ಯೂಬ್ ಮಾಡಲೇಬೇಕು, ನನ್ನ ಮಗಳು ನನ್ನ ಮಗಳ ಮೆಮೊರೀಸ್ನ ಕ್ಯಾಪ್ಚರ್ ಮಾಡಿಡಲೇಬೇಕು, ಇದು ಎಲ್ಲೂ ಡಿಲೀಟ್ ಆಗಲ್ಲ ಅನ್ನೋದು ನನ್ನ ಮೈಂಡಲ್ಲಿ ಕೂತ್ಬಿಟ್ಟಿತ್ತು. ಯಾರು ಏನೇ ಹೇಳಿದ್ರು ನಾನು ಯೂಟ್ಯೂಬ್ ಚಾನಲ್ನ ಮಾಡೋದನ್ನ ನಿಲ್ಲಿಸಲಿಲ್ಲ. ಸೊ ಯಾರು ಯಾವಾಗ ಹೇಳಿದರು ಅವ್ರು ಈಗ ಹೇಳ್ತಿದ್ದಾರೆ ಯೂಟ್ಯೂಬ್ ಚಾನಲ್ ಚೆನ್ನಾಗಿದೆ, ಸಬ್ಸ್ಕ್ರೈಬರ್ ಜಾಸ್ತಿ ಇದ್ದಾರೆ ಅಲ್ವಾ ಅಂತ. ಸೊ ಅದಕ್ಕೆ ಹೇಳೋದು, ನಾವು ಒಂದ್ಸಲಿ ಹೆಜ್ಜೆ ಇಟ್ಮೇಲೆ ಅದು ದಾರಿನ ಹಿಂದೆ ತೊಗೋಬಾರ್ದು. ಸೊ ಅದಕ್ಕೆ ನಾವು ಮುಂದೆ ಹೋಗ್ತಾ ಇರಬೇಕು. ನೋಡಿ, ಈ ಥರ ಡಬಲ್ ಲೇಯರ್ ನಾವು ಯಾವಾಗ ಎಡ್ಜನ್ನ ಕ್ರಾಸ್ ಮಾಡ್ತೀವಿ ನೋಡಿ, ಎಡ್ಜನ್ನ ಕ್ರಾಸ್ ಮಾಡಬೇಕಾದ್ರೇ ಇರೋದು ಟ್ವಿಸ್ಟು. ಅದೇನಾಗುತ್ತೆ, ಇವಾಗ ಎತ್ಕೊಬಿಡುತ್ತೆ, ಟೋಪಿ ಥರ ಬರುತ್ತೆ. ಅದಕ್ಕೆ ಏನು ಮಾಡಬೇಕು ಅಂತ ಹೇಳಿದ್ರೆ, ಒಂದು ಕ್ರಾಸಿಂಗಲ್ಲಿ ಮಾತ್ರ ಈಗ ಒಂದಕ್ಕೆ ಹಾಕ್ತೀರಾ ಅಲ್ವಾ, ಅದಕ್ಕೆ ಇನ್ನೂ ಒಂದ್ಸಲಿ ಹಾಕ್ಕೊಂಡು ತೆಗಿಬೇಕು. ನೋಡಿ, ಇವಾಗ ಇದು ಇದು ಇದರಿಂದ ಹಾಕ್ತೀರ, ಈಗ ಅದೇ ಹೋಲ್ಗೆ ಹಾಕಿದ್ದೀರಲ್ವಾ, ಒಂದ್ಸಲಿ ಹಾಕಿದ ಹೋಲ್ಗೆನೆ ಇನ್ನೂ ಒಂದ್ಸಲಿ ಹಾಕ್ಕೊಂಡು ತೆಗೆದ್ರೆ ಅದು ಸ್ಟಿಫಾಗಿ ಕೂರುತ್ತಲ್ಲ, ಆವಾಗ ಅದು ಟೋಪಿ ಥರ ಎತ್ಕೊಳ್ಳಲ್ಲ. ಇದೇ ಮೇಯ್ನ್ ಟಿಪ್ಸ್ ಅಂತಲೇ ಹೇಳ್ಬೋದು ಈ ಡೋರ್ ಮ್ಯಾಟಲ್ಲಿ.
Hi everyone, subscribe to my mom. Like, share and subscribe. Thanks for watching. My mama is best.
ನಾನು ವಾಯ್ಸ್ ಓವರ್ ಕೊಡಬೇಕಾದ್ರೆ ನನ್ನ ಮಗಳು ನಾನು ಮಾತಾಡ್ತೀನಿ ನಾನು ಮಾತಾಡ್ತೀನಿ ಅಂತಾಳೆ. ಆ ಟೈಮಲ್ಲಿ ನಾನೇ ಈ ಥರ ಅವಳಿಗೆ ಹೇಳಲೇಬೇಕು, ಇಲ್ಲ ಅಂದರೆ ಅವಳು ವಾಯ್ಸ್ ಓವರ್ ಕೊಡೋಕ್ಕೆ ಬಿಡೋದಿಲ್ಲ. ಸೊ ಈ ಥರ ಡೋರ್ ಮ್ಯಾಟ್ನ ನಾನು ಕಂಪ್ಲೀಟ್ ಮಾಡಿದೆ ಅಂತಲೇ ಹೇಳ್ಬೋದು. ತುಂಬಾ ಟಫ್ ಇರುತ್ತೆ. ಮೇಯ್ನ್ ಡೋರ್ ಮ್ಯಾಟ್ ಹಾಕಬೇಕಾದ್ರೆ ಎಡ್ಜಸ್ನ ನೀವು ಸ್ಟಿಫಾಗಿ ಹಾಕಬೇಕು. ಎಡ್ಜಸ್ ಸ್ಟಿಫಾಗಿ ಹಾಕಬೇಕು ಅಂತ ಹೇಳಿದ್ರೆ ಒಂದು ಹೋಲ್ಗೆ ಹಾಕಿದ್ರೆ ಹಾಕ್ತಿರಲ್ಲ, ಪುನಃ ಅದೇ ಹೋಲ್ಗೆ ಹಾಕೋದ್ರಿಂದ ಅಲ್ಲಿ ಸ್ಟಿಫಾಗಿ ಕೂರುತ್ತೆ, ಟೋಪಿ ಥರ ಎತ್ಕೊಳ್ಳಲ್ಲ. ಯಾವಾಗ ಅದು ಲೂಸ್ ಆಗುತ್ತೆ ಆವಾಗ ಟೋಪಿ ಥರ ಎತ್ಕೊಳ್ಳುತ್ತೆ. ಸೊ ಈ ಟಿಪ್ಸ್ನ ಮರೀದೇನೆ ಕಲ್ತ್ಕೊಳ್ಳಿ. ಸೊ ಡೋರ್ ಮ್ಯಾಟ್ ಹಾಕೋದೇನು ದೊಡ್ಡ ಮಹಾನ್ ವಿದ್ಯೆ ಏನಲ್ಲ, ಕಲಿಯೋವರೆಗೂ ಅಷ್ಟೇ ಕಷ್ಟ, ಕಲ್ತ ಮೇಲೆ ತುಂಬಾ ಈಸಿ ಇರುತ್ತೆ. ಸೊ ನೋಡಿ, ನಾನು ಇವಾಗ ಇಷ್ಟು ಇದನ್ನು ಕಂಪ್ಲೀಟ್ ಮಾಡಿದ್ದೀನಿ. ಸೊ ಈ ಥರ ಫುಲ್ಲು ಕಂಪ್ಲೀಟ್ ಮಾಡ್ಕೋಬೇಕು. ನಿಮಗೆ ಇದೇನಾದರೂ ಕೈಯಲ್ಲಿ ಇಟ್ಕೊಂಡು ಹಾಕೋಕ್ಕೆ ಕಷ್ಟ ಅಂತ ಹೇಳಿದ್ರೆ ಕಾಲು ಕೆಳಗಡೆ ಇಟ್ಕೊಂಡು ಡೋರ್ ಮ್ಯಾಟ್ ಹಾಕೋದ್ರಿಂದ ಈಸಿಯಾಗಿ ಹಾಕ್ಬೋದು. ಸೊ ಸೊ ಈ ಥರ ಡೋರ್ ಮ್ಯಾಟ್ನ ಹಾಕೋದನ್ನ ಕಲ್ತ್ಕೊಳ್ಳಿ, ತುಂಬಾ ಹೆಲ್ಪ್ ಆಗುತ್ತೆ. ನಿಮ್ಮ ಮನೆಯಲ್ಲಿ ನೀವೇ ಹಾಕ್ಕೊಳ್ಳೋದ್ರಿಂದ ಒಂದು ಸ್ಯಾಟಿಸ್ಫ್ಯಾಕ್ಷನ್ ಇರುತ್ತೆ, ಇದನ್ನು ನಾನು ಹಾಕ್ತೆ ಅಂತ. ಮತ್ತು ಹಳೆ ಸ್ಯಾರಿಗಳೆಲ್ಲ ವೇಸ್ಟ್ ಆಗಲ್ಲ, ಈ ಥರ ರೀಯೂಸ್ ಮಾಡ್ಕೋಬೋದು ಅಂತಲೇ ಹೇಳ್ಬೋದು. ಸೊ ಈ ವ್ಲಾಗ್ ನಿಮಗೆ ಇಷ್ಟ ಆಗಿದರೆ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ. ಸಿಗೋಣ ನೆಕ್ಸ್ಟ್ ವೀಡಿಯೋದಲ್ಲಿ. ಅಲ್ಲಿವರೆಗೂ ಟೇಕ್ ಕೇರ್, ಬಾಯ್ ಬಾಯ್.